ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಣ್ಣ.
ಒಂದು TATA Ace HT ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡೋದು ಇದು?
18 ಅಣ್ಣ.
ಓನರ್ ಎಷ್ಟಾಗಿದ್ರಣ್ಣ?
ಸೆಕೆಂಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಐತೆ, ರನ್ನಿಂಗ್ ಐತೆ.
ಲೋನ್ ಏನಾರ ಐತಣ್ಣ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಕ್ಯಾಶ್, ಫುಲ್ ಕ್ಯಾಶ್ ಗಾಡಿ ಅಣ್ಣ.
ಕ್ಯಾಶಲ್ಲಿ ಇದೆಯಾ?
ಹ್ಞೂ ಅಣ್ಣ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
1.20 ಹೊಡೆದಣ್ಣ.
1.20.
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಏ ಅಣ್ಣ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏ, ಚೆನ್ನಾಗಿದೆ ಅಣ್ಣ.
ಟೈರ್ಗಳನ್ನು?
ಟೈರು ಒಂದು 90% ಹೊಸ, ನಾಲ್ಕು ನಾಲ್ಕು ಟೈರ್ 90% ಇದೆ ಅಣ್ಣ.
ಹ್ಞೂ ಹ್ಞೂ TATA Ace HT ಇದು?
ಹೌದಣ್ಣ.
TATA Ace HT ಇದು ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿದ್ರೆ ಒಳಗಡೆ ಇಂಟೀರಿಯರು?
ಏನಿಲ್ಲ, ಏನಿಲ್ಲ, ನಾರ್ಮಲ್ ಟೇಪ್ ಐತೆ.
ಟೇಪ್ ಇದೆಯಾ? ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್ ಅಣ್ಣ.
ಡೀಸೆಲ್. ಎಷ್ಟು ಕೊಡ್ತದೆ ಮೈಲೇಜು?
ಒಂದು 20 ಬರ್ತದ ಅಣ್ಣ.
20?
ಹ್ಞೂ.
ಹ್ಞೂ. ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಆ ಥರ ಏನಿಲ್ಲ?
ಏನಿಲ್ಲ.
ಎಲ್ಲಿ ಬರ್ತಾರೆ ಲೊಕೇಶನ್ ಗಾಡಿದು?
ಇದು ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ಅದನ್ನ ರಾಯಚೂರು
ಡಿಸ್ಟಿಕ್.
ಹಾಂ.
ಮಾನ್ವಿ ತಾಲೂಕು, ಅಮರಾವತಿ.
ಅಮರಾವತಿ.
ಹೌದಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
3.47 ಅಣ್ಣ.
3.40.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
3.10 ಆದ್ರೆ ಬಿಟ್ಟು ಬಿಡೋಣ ಅಂತ ಮಾಡಿ.
3.10?
ಹ್ಞೂ.
3.10 ಫೈನಲಾ?
ಫೈನಲ್ ಅಣ್ಣ.
3,10,000. ಮಾಡೋದು ಎಷ್ಟಾದ್ರಿ ಗಾಡಿ?
18 ಅಣ್ಣ.
2000?
18 ಅಣ್ಣ.
18 ಮಾಡಲು. Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ.
3 ಲಕ್ಷ ಎಷ್ಟು ಹೇಳ್ತೀರಾ?
3.40 ಹೇಳ್ತಾ ಇದ್ವಿ.
ಹಾಂ.
3.10 ಆದ್ರೆ ಬಿಡ್ತೀವಿ.
3,10,000 ಫೈನಲಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಓಕೆ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.
Thank you.